ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸೋಲು ಯಾರಿಗೆ, ಗೆಲುವು ಯಾರಿಗೆ, ಎಲ್ಲಿಗೆ ಸೋಲು ಅಂದ್ರೆ ಲಿಂಗಾಯತರಿಗೆ ಸೋಲು ಗ್ಯಾರಂಟಿ ಕಟ್ಟಿಟ್ಟು ಬುತ್ತಿ. ಇಲೆಕ್ಟ್ರಿಕ್ ಸೊಸೈಟಿ ಚುನಾವಣೆನೇ ಬೇರೆ, ಅದರ ಪ್ರಭಾವನೇ ಬೇರೆ, ಇದರ ಪ್ರಭಾವನೇ ಬೇರೆ. ಅದು ಒಂದು ಸೀಮಿತ ಒಂದು ಕ್ಷೇತ್ರಕ್ಕಿತ್ತು. ಅಲ್ಲಿ ಮೂವತ್ತು ಪರ್ಸೆಂಟ್ ಸ್ವಾಭಿಮಾನಿಗಳು ಹಾಕಿದ್ರು, ನಲವತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಸತೀಶ್ ಜಾರಕಿಹೊಳಿ ಟಿಕೆಟ್ ಕೊಡುವಲ್ಲಿ ಎಡೆ ಬಿಟ್ರು. ಇವರೇನು ಸ್ಟ್ರಾಟಜಿ ಹಾಕಿದ್ರು ಅದು ತಪ್ಪಾಗಿ ಹೋಯಿತು. ಅದಕ್ಕೆ ಅಲ್ಲಿ ಮುಖಭಂಗ ಆಗಲ್ಲ, ಸೋಲಾಯಿತು. ಆದ್ರ ಇಲ್ಲಿ ಲಿಂಗಾಯತರಿಗೆ ಸೋಲು ಗ್ಯಾರಂಟಿ. ಯಾಕಂದ್ರ ಕಳೆದ ಆರು ತಿಂಗಳಿಂದ ಇವರು ಕಸರತ್ತನ್ನು ನಡೆಸಿದ್ದಾರೆ. ಪ್ರಥಮವಾಗಿ ತಮಗೆಲ್ಲ ಗೊತ್ತಿದೆ, ಬಾಲಚಂದ್ರ ಜಾರಕಿಹೊಳಿ ಖಾನಾಪುರಕ್ಕೆ ಹೋಗಿ ಪಾಟೀಲ್ರು ನಮ್ಮ ಕ್ಯಾಂಡಿಡೇಟು ಅಂತ ಡಿಕ್ಲೇರ್ ಮಾಡಿದ್ರು. ಅದೇ ನಿರ್ದೇಶಕರು ಕೂಡ ಅರವಿಂದ್ ಪಾಟೀಲ್ರು ಹೌದು. ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮರುದಿವಸ ಹೋಗಿ ವಿಶ್ವನಾಥ್ ವೈದ್ಯ ನಮ್ಮ ಕ್ಯಾಂಡಿಡೇಟ್ ಅಂದ್ರು. ಅಂದ್ರೆ ಡಿಕ್ಲೇರ್ ಮಾಡ್ಕೋತ ಡಿಕ್ಲೇರ್ ಮಾಡ್ಕೋತ ಡಿಕ್ಲೇರ್ ಮಾಡ್ಕೋತ ಹೋಗಿ ಮತ್ತೆ ಎಲ್ಲನ ಪ್ಯಾಕ್ ಮಾಡಿದ್ದಾರೆ. ಮತ್ತೆ ನಿಮ್ಮ ಲಿಂಗಾಯತರ ಆ, ನಿರ್ದೇಶಕರು ಯಾರ್ಯಾರು ಇದಾರೆ ಈಗ? ಯಾರೂ ಇಲ್ಲ. ಮೂರು ಜನ ಇದ್ದಾರೆ ಈಗ ಸದ್ಯಕ್ಕೆ ಆ ಪೊಸಿಷನ್ನಲ್ಲಿ. ರಮೇಶ್ ಕತ್ತಿ ಆರಿಸಿ ಬರ್ತಾರ ಅವರು, ತಿನಿಕಿ ತಿನಿಕ್ ತಿನಿಕಿನ ಆರಿಸಿ ಬರ್ಬೇಕು. ಹಿಂಗಾಗಿ ಬಿಜೆಪಿ ನಾಯಕರ ಬೆಂಬಲಿಕೆ ಇದಾರ ಅವರು. ಹಿಂಗಾಗಿ ನಿನ್ನೆ ಏನು ಪ್ರವಾಹ ಪರಿಹಾರ ಸಂತ್ರಸ್ತರ ಒಂದು ಭೇಟಿಗಾಗಿ ಬಂದಿದ್ರು. ಆ ಟೀಮ್ ಎಲ್ಲ ರಮೇಶ್ ಕತ್ತಿ ಅವ್ರ ಭೇಟಿಯಾಗಿ ಹೋಗಿತ್ತು, ನಮ್ಮ ಬೆಂಬಲ ನಿಮಗಿದೆ ಅಂತೇಳಿ. ಅಂತ ಪರಿಸ್ಥಿತಿ ಅವರಿಗೂ ಬಂದ್ಬಿಟ್ಟಿದೆ. ಕೇವಲ ಒಂದ ನಂತರ ಲಕ್ಷ್ಮಣ ಸವದಿ ಅವ್ರು ದಾಟ್ತಾರ, ಅವ್ರ ವಿರೋಧಿಗಳೆಲ್ಲ ಯಾರ ಪರವಾಗಿನೂ ಇಲ್ಲ. ಅಲ್ಲಿ ಯಾರು ನಿಂತರು ಕೂಡ ರಮೇಶ ಜಾರಕಿಹೊಳಿ ಎಂಟ್ರಿ ಆದ್ರೂ ಕೂಡ ಏನಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಅವ್ರ ಅಪೋಸಿಟ್ ಅಂತ ಕ್ಯಾಂಡಿಡೇಟ್ ಭಾಳ ವೀಕ್ ಇದಾರೆ. ಇನ್ನು ಕಾಗವಾಡ ಅಲ್ಲಿ ಕಕ್ಕ ಪಟ್ಲ ಕಕ್ಕ ರಾಜು ಕಾಗೆ ಬರ್ತಾರೆ. ಯಾಕಂದ್ರೆ ಹದಿನಾಲ್ಕು ಓಟ್ ಕೇವಲ ಹದಿಮೂರು ಓಟ್ ಇವ್ರ ಕಡೆನೇ ಇದಾವ. ಇವ್ ಮೂರು ಮಂದಿ ಬಿಟ್ರೆ ಯಾರು ಬರೋದನೇ ಇಲ್ಲ. ಹಂಗ ನಿಮ್ ಕ್ಯಾಂಡಿಡೇಟ್ ಎಲ್ಲಿದಾರ? ಡವನ್ ಅವ್ರ ಕ್ಯಾಂಡಿಡೇಟ್ ಆರಿಸಿ ಬರ್ತಾರೆ. ನಂತರ ಬೆಳಗಾವಿ ತಾಲೂಕ ಅಲ್ಲಿ ರಾಜೇಂದ್ರ ಅಂಕಲಿಗೆ ಕೊಡ್ಬೇಕು, ರಾಹುಲ್ ಜಾರಕಿಹೊಳಿ ಕೊಡಬಾರ್ದು. ಕೊಟ್ರೆ ಮತ್ತೆ ಗದ್ದಲ ಹಿಡಿದಿತ್ತು ಅದು. ಈಗ ಒಂದೇನೋ ಸ್ವಲ್ಪ ಸೂಕ್ಷ್ಮತೆ ಬರ್ತಾ ಇದೆ ಡಿ ಸಿ ಬ್ಯಾಂಕ್ದಲ್ಲಿ ಲಿಂಗಾಯತರ ಪ್ರಾಬಲ್ಯ ಹೆಚ್ಚಾಗ್ತೈತೆ ಅಂತ. ಕೇವಲ ಭಾಷಣಕ್ಕಷ್ಟೇ. ಯಾಕಂದ್ರೆ ಮೂಡಲಿಗೆಯಲ್ಲಿ ಏನು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಎಲ್ಲರಿಗೂ ಕೊಟ್ಟಿದ್ದಾರೆ ಅವರು. ಬಾಲಚಂದ್ರ ಜಾರಕಿಹೊಳಿ ಅವರು ಪ್ಯಾಕೆಟ್ ಹಂಚಿದ್ದಾರೆ. ಎಲ್ಲ ಕಡೆ ಪ್ಯಾಕೆಟ್ ಹಂಚಿ ಮುಗಿದಿದೆ. ಇವರೆಲ್ಲಿ ಪ್ಯಾಕೆಟ್ ಹಂಚಿದ್ದಾರೆ? ಇವ್ರ ಕಡೆಯಲ್ಲಿ ವೋಟರ್ಸ್ ಇದ್ದಾರೆ? ಎಲ್ಲಿದ್ದಾರೆ ಹೇಳ್ರಿ? ಯಾವುದೋ ಒಂದು ತಾಲೂಕು ತೋರ್ಸ ನೋಡೋಣ, ಈ ಮೂರು ತಾಲೂಕು ಬಿಟ್ರೆ ಇಲ್ಲ ಇಲ್ಲ. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಸೈಲೆಂಟ್ ಕೂತಿದ್ದಾರೆ. ನಂತರ ಚಂದ್ರ ಹೆಟ್ಟೋಳಿ ಚಾಣಾಕ್ಷ ರಾಜಕಾರಣಿ, ಅವರಿಗೆ M K Hubballi sugar factory ಕೊಟ್ಟು ಬಿಟ್ರು.
ಇನ್ನು ಅಲ್ಲಿ ಅಶೋಕ್ ಪಟ್ಟಣವರು ಅವ್ರ ನೇತೃತ್ವ ವಹಿಸ್ಬೇಕು, ಅವರು ಸುಮ್ ಕೂತ್ರು. ಗಣೇಶ ಕೆರೆ, ಪ್ರಕಾಶ್ ಕೆರೆ ಅವರು ಅವ್ರ ಬುಟ್ಟ್ಯಾಗನೇ ಇದಾರೆ. ನಂತರ ಲ್ಯಾಂಡ್ ಲಾರ್ಡ ದೊಡ್ಡ ರೊಕ್ಕ ಇರೋರು ಜೊಲ್ಲೆ ಅವ್ರ ಕಡೆ ಇದಾರೆ. ಜೊಲ್ಲೆ ಸ್ವಲ್ಪ ಭಾಳ ಎಡವುತ್ತಾ ಇದಾರೆ ಅಂತ ಅನ್ಸೈತಿ. ಯಾಕಂದ್ರೆ ಚಿಕ್ಕೋಡಿ ಎಂ ಪಿ ಅವ್ರು ನಿಲ್ವಂಗ್ ಮಾಡ ನಿಲ್ದಂಗ್ ಮಾಡ್ತಾರೆ, ಯಾಕಂದ್ರೆ ಟಿಕೆಟ್ ಸಿಗದಂಗ್ ಮಾಡ್ತಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮತ್ತು ಜೊಲ್ಲೆ ಅವರು ಭಾಳ ಅವಿನಾಭಾವ ಸಂಬಂಧ ಐತೆ ಅಂತ ಎಬ್ಸಿರಂದ್ರೆ ಅಲ್ಲಿ ಟಿಕೆಟ್ ಹೆಂಗ್ ಕೊಡ್ತಾರ ಅವರು ಬಿಜೆಪಿ ಅವ್ರು ಚಿಕ್ಕೋಡಿಯಿಂದ? ಅಲ್ಲಿ ಇಲ್ಲಿ ಚಿಲ್ಲರ್ ಅನ್ಸಕ್ಕೋ ಅಲ್ಲಿ ನೋಟ್ ಕಳ್ಕೊತಾರ ಅವರು. ಡಿ ಸಿ ಸಿ ಅಲ್ಲಿ ಬಿಟ್ಟು ಕೊಡ್ಬೇಕಾಗಿತ್ತು, ಯಾರಾದ್ರೂ ಒಪ್ಪಂತ ಉತ್ತಮ ಪಟೇಲ್ ನೀವು ನಿಲ್ರಿ ಅಂತ ಹೇಳ್ಬೇಕಾಗಿತ್ತು. ಇಲ್ಲಾಂದ್ರೆ ಎಲ್ಲ ಗುಂಪಿದಾಗ ಬಂದು ಸೇರ್ಬೇಕಾಗಿತ್ತು. ಇನ್ನೂ ಟೈಮ್ ಇದೆ. ಯಾಕಂದ್ರೆ ನಾಮ ನಿರ್ದೇಶನಕ್ಕೆ ಹನ್ನೆರಡು ತಾರೀಕಿದೆ, ಹದಿಮೂರು ತಾರೀಕು ವಾಪಸ್ ಇದೆ, ಹತ್ತೊಂಬತ್ತು ತಾರೀಕು ಚುನಾವಣೆ ಇದೆ. ಬಿ ಕೆ ಮಾಡೆಲ್ ಕಾಲೇಜಲ್ಲಿ ಇದೆ, ಹೈಸ್ಕೂಲ್ ಇದೆ, ಅಲ್ಲಿ ಮತ ಎಣಿಕೆ ಇದೆ. ಈಗಾಗಲೇ ಎಲ್ಲ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಏನು ಪಿ ಕೆ ಪಿ ಎಸ್ ಏನು ಸಿಲೆಕ್ಟೆಡ್ ಏನು ವೋಟರ್ಸ್ ಇದಾರಲ್ಲ, ಈ ನಿರ್ದೇಶಕರು ಚೇರ್ಮನ್ ಎಲ್ಲ ಕೂಡಿ ಒಂದು ವೋಟರ್ಸ್ ಡೆಲಿಗೇಷನ್ ಫಾರ್ಮ್ ಕೊಟ್ಟಿರ್ತಾರಲ್ಲ, ಅವ್ರನ್ನ ಯಾವ ರೀತಿ ಬಂದೋಬಸ್ತ್ ಮಾಡ್ತೀರಿ ನೀವು? ಸಾಧ್ಯನೇ ಇಲ್ಲ. ಲಿಂಗಾಯತ್ ಗೆಲ್ಬೇಕಾದ್ರೆ ಒಂದು ಇದನ್ನಿದೆ, ಒಂದು ಸೂತ್ರ ಇದೆ. ಅದು ಸೂತ್ರ ಇವತ್ತು ಹೇಳ್ಬಿಡ್ತೇವೆ ನಾವು. ಅಣ್ಣಾ ಸಾಹೇಬ್ ಜೊಲ್ಲೆಯವರನ್ನು ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಬರಬೇಕು. ನಂತರ ಬಿಜೆಪಿ ನಾಯಕರೆಲ್ಲ ಕೂಡಿ ಅಲ್ಲಿ ಹೋಗ್ಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಆ ಗುಂಪು ಬಿಡ್ರಿ, ಈ ಗುಂಪು ಬರ್ರಿ, ಇಲ್ಲಾಂದ್ರೆ ನಿಮ್ಗೆ ನಾವು ಟಿಕೆಟ್ ಕೊಡಂಗಿಲ್ಲ ಅಂತ ಹೇಳ್ಬೇಕು. ಲಕ್ಷ್ಮಣ ಸವದಿ ಹೇಳ್ಬೇಕು, ಗಟ್ಟಿ ಧ್ವನಿಯಲ್ಲಿ ನೀವು ನಿಂತು ನಿಲ್ಬೇಕು, ಅಲ್ಲಿ ರಾಜೀವ್ ಕಾಗೆ ಅವನ್ನ ಆರಿಸ್ತರ್ಬೇಕು. ನಾಲ್ಕದು. ಇನ್ನು ಇವ್ರಿಗೆ ರಮೇಶ್ ಕತ್ತಿಗೆ ಅವರಿಗೆ ಒಳಗಿನ ಹುಳುಕೇನಿದಾವ ಈಗ ತೆಗಿಬೇಕೀಗ. ಹುಕ್ಕೇರಿ ವಿದ್ಯುತ್ಗೆ ಏನು ತೆಗೆದ್ರಿ ಈಗ ತೆಗಿಬೇಕು. ಸಹಕಾರಿ ರಂಗದಲ್ಲಿ ಜಾರಕಿಹೊಳಿ ಸೋದರ ಏನು ಪಾತ್ರ ಇದೆ, ಎಷ್ಟು ಮುನ್ಷಿದಾರವರು, ಎಷ್ಟು ಲೂಟಿ ಮಾಡಿದ್ದಾರೆ. ಇನ್ನು ಡಿ ಸಿ ಬ್ಯಾಂಕ್ ಲೂಟಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಆರು ಸಾವಿರ ಎಂಟುನೂರು ಕೋಟಿ ಬಂಡವಾಳ ಇತ್ತು, ನಾವು ಒಂದು ವರ್ಷ ಹತ್ತು ಬಿಟ್ಟು ಅಲ್ಲಿ ಹನ್ನೊಂದು ನೂರು ಕೋಟಿ ತೆಗೆದುಕೊಂಡು ಬಿಟ್ರು. ಇಲ್ಲಿ ಕೇವಲ ಇರೋದು ಐದು ಸಾವಿರದ ಎಂಟುನೂರು ಕೋಟಿ, ಆರ್ನೂರು ಕೋಟಿ ಇದೆ ಅಂತ ಹೇಳ್ಬೇಕು. ಇಲ್ಲಿ ಬಂದ್ರೆ ಎಲ್ಲ ಖಾಲಿ ಆಗ್ತೈತೆ ಅಂತ ಹೇಳ್ಬೇಕು. ಪ್ರತಿ ರೈತರಿಗೆ ಹೇಳೋದಲ್ಲ, ಭಾಷೆನಲ್ಲ, ರೇಷನ್ ಕೊಡ್ಬೇಕು. ರೇಷನ್ ಯಾರು ಕೊಡೋರು ಇಲ್ಲಿ? ಆಯ್ತಪ್ಪ ನಿಮ್ ಕಡೆ ನಾವು ಬರ್ತೇವೆ, ಅವ್ರ ಐದೈದು ಲಕ್ಷ ಕೊಡ್ಯಾರ, ನೀ ಆರು ಲಕ್ಷ ಕೊಡ್ತೇನೋ ಬರ್ತೇವೆ ಅಂತಾರ. ಆರು ಲಕ್ಷಕ್ಕೂ ನಿಮ್ ಕಡೆ ಇದಾವೇನೋ? ಎಲ್ಲ ಭಾಷಣ ಮಾಡಿ ಹೋದ್ರಿ. ಅಭಯ್ ಪಾಟೀಲ್ ಭಾಷಣ ಮಾಡ್ಯಾರ, ಸಂಜಯ್ ಪಾಟೀಲ್ ಭಾಷಣ ಮಾಡ್ಯಾರ, ಈರಣ್ಣ ಕಡಾಡಿ ಅವ್ರ ತಮ್ಮ ಮಗನ ನಿಲ್ಲಿಸ್ತಾರಂತ. ಹೆಂಗ್ ಸಾಧ್ಯ ಇದೆ ಅಲ್ಲಿ? ಹೋದ್ ಸಲ ಏನದು ಆರ್ ಎಸ್ ಎಸ್ ಅವ್ರು ಮಿಲಾಪಿ ಕುಸ್ತಿನ ನೀವು ಒಂದು ನಿಮ್ಮ ಕ್ಯಾಂಡಿಡೇಟ್ ಒಳಗೆ ಸೇರಿಸಿರಿ, ನಿಮ್ದೇ ಅಂತ ತಾಕತ್ತೈತಿ ಇಲ್ಲಿ ಕರ ಕಡಾಡಿ ಅವ್ರೆ. ಅಶೋಕ್ ಪಟ್ಟಣ ಅವರು ಪಾಪ ಅವ್ರದ್ದು ದೂರನೇ ಇದಾರ. ಮಲ್ಲಣ್ಣ ಯಾದವಾಡ ಅವರು ರಮೇಶ್ ಕತ್ತಿಗೆ ಮನೆಗೆ ಬಂದಿದ್ರು ಎಂಟು ದಿವಸದಿಂದ, ನಮ್ ಬೆಂಬಲ ಕೊಡ್ರ ಅಂತ. ಅಲ್ಲಿ ಬರೋದು ಏನು ಜೊರತನ ಇಲ್ಲ, ಇವ್ರದ್ದೇನು ಬೆಂಬಲ ಅಲ್ಲಿ? ಇವ್ರು ಏನೂ ಇಲ್ಲ. ಇವ್ರ ಒಂದು ಆರಿಸಿ ಬರ್ಬೇಕಾದ್ರೆ ತಿಂತಾರ ನೋವು ಒಟ್ರಾಗತೈತಿ. ಈಗ ಮತ್ತು ಬಾಬಾ ಸಾಹೇಬ್ ಪಾಟೀಲ್ರು, ಸತೀಶ್ ಜಾರಕಿಹೊಳಿ ಬಾಬಾ ಸಾಹೇಬ್ ನಮ್ಮ ಕ್ಯಾಂಡಿಡೇಟ್ ಅಂತ, ನಂತರ ದೊಡ್ಡಗೌಡರು ನಮ್ಮ ಕ್ಯಾಂಡಿಡೇಟ್ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರ, ಶ್ರೀನಿವಾಸ್ ಪಾಟೀಲ ನಮ್ಮ ಕ್ಯಾಂಡಿಡೇಟ್ ಅಂತ ರಮೇಶ್ ಜಾರಕಿಹೊಳಿ ಹೇಳ್ತಾರ. ಹಿಂಗೆ ಒಬ್ಬೊಬ್ಬರು ಒಂದೊಂದು ವಿಧವಾದ ಹೇಳ್ತಾರ. ಹೇಳ್ಕೋತ ಹೇಳ್ಕೋತ ಬಂದು ಈಗ ಕಮ್ಮಿದ ಕಮ್ಮಿ ಒಂಬತ್ತು ಮಾಡಿದಾರೆ. ಈಗ ಈಗೇನು ನಿಮ್ಗೆ ಅನಿಸ್ತೈತಿ, ಹುಕ್ಕೇರಿ ವಿದ್ಯುತ್ ಎಲ್ಲ ಕಡೆ ಬೆಂಕಿ ಹಚ್ತೈತೆ ಅಂತ, ಕರೆಂಟ್ ಶಾಕ್ ಕೊಡ್ತೇನೆ ಅಂತ. ನಿಮಗೆ ಕರೆಂಟ್ ಶಾಕ್ ಕೊಟ್ಟ ಕೊಡ್ತಾರ ಅವ್ರು. ಈಗಾಗಲೇ ಬಹುಮತ ಸಿದ್ಧ ಆಗಿದೆ. ದುಡ್ಡು ಯಾರು ಹೆಚ್ಚು ಕೊಡ್ತಾರ ಅವ್ರು ಆರಿಸಿ ಬರ್ತಾರೆ. ಸ್ವಾಭಿಮಾನಿ ಇಲ್ಲಿ ಏನು ಕೆಲಸ ಮಾಡೋದಿಲ್ಲ. ಸ್ವಾಭಿಮಾನ ಅಂದ್ರೆ ಏನು? ದುಡ್ಡ ಸ್ವಾಭಿಮಾನಿ ಇಲ್ಲಿ ಡಿ ಸಿ ಸಿ ಬ್ಯಾಂಕದಲ್ಲಿ. ಅಲ್ಲೇನೋ ಸ್ವಾಭಿಮಾನ ಸ್ವಲ್ಪ ಮೂವತ್ತು ಪರ್ಸೆಂಟ್ ಕೈ ಹಿಡಿತು. ಸತೀಶ್ ಜಾರಕಿಹೊಳಿ ತಪ್ಪು ಮಾಡಿದ್ರು ಕ್ಯಾಂಡಿಡೇಟ್ ಸೆಲೆಕ್ಷನ್ ವೇಳೆಯಲ್ಲಿ. ಮತ್ತೇನು ಅಗ್ರೆಸಿವ್ ಆಗಿ ಏನು ಭಾಷಣಕಾರನ ತೆಗೆದುಕೊಂಡು ಬಾ ಅಂತ ಹೇಳಿದ್ವಿ ನಾವು, ಬರಲಿಲ್ಲ. ನಂತರ ಫ್ರೀ ಹ್ಯಾಂಡ್ ಆಗಿ ಇವ್ರನ್ನ ಬಿಡಲಿಲ್ಲ, ರಮೇಶ್ ಜಾರಕಿಹೊಳಿ ಅವ್ರನ್ನ ಬಿಟ್ಟಿದ್ರಂದ್ರೆ ಅವರು ಸ್ವಲ್ಪ ವೈಲೆಂಟ್ ಬರೋಬ್ಬರ ಮಾಡ್ತಿದ್ರು. ಯುದ್ಧ ಹತ್ತು ಹತ್ತಾಕ ಮತ್ತೆ ಹತ್ಲಿ ಅಂತ ಕಾಂಗ್ರೆಸ್ ನಾಯಕರು ಕೆಲವೊಂದು ವಿಚಾರಗಳನ್ನು ಮಾಡಬೇಕು. ಸರ್ಕಾರ ಇದೆ. ನಂತರ ಚಿಂಗಳೆ ಅವ್ರಿಗೆ ಹೇಳ್ಬೇಕು, ಸಿದ್ದರಾಮಯ್ಯ ಅವ್ರು ಕರೆದ ನೋಡಪ್ಪ ನಮ್ಮ ಗುಂಪಿಗೆ ಬಾ ಅಂತೇಳಿ. ಅವ್ರೇನು ಹೇಳ್ತಾರೆ ಸಿದ್ದರಾಮಯ್ಯ ಅವರು, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಅಂತ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಹೊಂದಾಣಿಕೆ ಮಾಡ್ಕೊಂಡು ನಡ್ದಾರ. ಆದ್ರೆ ಲಕ್ಷ್ಮಣ್ ಸವದಿ ಅವ್ರಿಗೆ ಹೇಳಕ್ ಹೋಗ್ಲಿಲ್ಲ. ಯಾಕಂದ್ರೆ ನಮಗೇನು ಹೇಳ್ತೀರಿ ನೀವು ಅಲ್ಲೇ ಹೇಳ್ರ ಅಂತ ಅಂತಿದ್ರು ಅವರು. ಅದಕ್ಕೆ ಹೇಳಕ್ ಹೋಗಿಲ್ಲ ಅವರು. ಬಹಳ ಆಶ್ಚರ್ಯಚಕಿತವಂತ ಫಲಿತಾಂಶ ಏನು ಬರೋದಿಲ್ಲ, ಏನ್ ನಿರೀಕ್ಷತೆ ಅಂತ ಫಲಿತಾಂಶನ ಬರ್ತೈತೆ ಅದು. ಮತ್ತು ಅಪೆಕ್ಸ್ ಬ್ಯಾಂಕ್ದಿಂದ ನಿರ್ದೇಶಕರನ್ನ ಒಂದು ಸ್ಥಾನ ಕಡಿಮೆ ಇತ್ತು ಅಂತೇಳಿ ಹದಿನೈದು ವಿವಿಧ ಉದ್ದೇಶಗಳ ಏನು ಸರ್ಕಾರ ಸಂಘ ಅಲ್ಲಿ ಹದಿನೈದು ಸೀಟು, ಒಂದು ಇನ್ನೊಂದು ಅಂದ್ರೆ ಹದಿನಾರು ಆಯ್ತು. ಒಂದು ಪಿ ಕೆ ಪಿ ಎಸ್ ದಿಂದ ಅಲ್ಲ, ಅಪೆಕ್ಸ್ ಬ್ಯಾಂಕ್ದಿಂದ ಒಂದು ಅಂದ್ರೆ ಎಷ್ಟಾಯ್ತು? ಹತ್ತೊಂಬತ್ತಾತು. ಎಂಟು ಎಂಟು ಹದಿನಾರು ಹದಿನೇಳು ಆತು. ಆ ಹದಿನೇಳರಲ್ಲಿ ಈಗಾಗಲೇ ಹತ್ತು ಹತ್ತು ಕ್ಯಾಂಡಿಡೇಟ್ ಹನ್ನೊಂದು ಕ್ಯಾಂಡಿಡೇಟ್ ಅವರು ಇದಾವ. ಈಗ ನಿಮ್ಮ ಕ್ಯಾಂಡಿಡೇಟ್ ಇಲ್ಲಿ ನಾಲ್ಕಲ್ಲ ಇವು. ಅದು ಅನಸಾಬ್ ಜೊಲ್ಲೆ ಅಂತ ತೆಗೆದುಕೊಂಡು ಬಂದ್ರೆ ಇನ್ನು ರಾಜೇಂದ್ರ ಅಂಕಲ್ಗೆ ಹೇಳ್ಬೇಕು, ಜೆ ಕಂಪನಿಯಿಂದ ನೀವು ಬಿಟ್ಟು ದೂರ ಬರಪ್ಪ, ಮತ್ತ ಇಲ್ಲಿ ನಾವು ನಿಮ್ಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳ್ಬೇಕು, ವಿಶ್ವಾಸ ತೆಗೆದುಕೊಳ್ಬೇಕು. ರೊಕ್ಕ ಅವರ ಖರ್ಚು ಮಾಡ್ತಾರಲ್ಲ. ಲಿಂಗಾಯತರೆಲ್ಲ ಒಂದಾಗಬೇಕಲ್ಲ. ಲಿಂಗಾಯತರೆಲ್ಲ ಒಂದಾದ್ರೆ ಆಗ್ತೈತೆ, ಅದು ಮಾಡತ್ತಾರ, ಪ್ರಯತ್ನ ಮಾಡತ್ತಾರ. ಮಿಲಾಪ್ ಕುಸ್ತಿ ನಡೆದ ಇಲ್ಲ ಅಂತಲ್ಲ. ಹಿಂಗಾಗಿ ಮೊನ್ನೆ ಜೊಲ್ಲೆ ಅವರು welcome ಹೋಟೆಲ್ದಲ್ಲಿ ಬಹಳ ಅಂಜಿದ್ರು. ಮೂವತ್ತು ಪಿ ಕೆ ಪಿ ಎಸ್ ಅದು ಕಾಂಗ್ರೆಸ್ದು ಅಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಆರಾರು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆ ಉತ್ತಮ್ ಪಾಟೀಲ್ ಮೂರು ಲಕ್ಷ ಕೊಟ್ರ ಅಲ್ಲಿ. ಅಲ್ಲಿ ಉತ್ತಮ್ ಪಾಟೀಲ್ರಿಗೆ ಗೆಲ್ಸ್ಬೇಕಾದ್ರೆ ಅದು ಒಂದು ಕ್ಯಾಂಡಿಡೇಟ್ ನಮ್ಮ ಕಡೆ ಬರ್ಬೇಕಾದ್ರೆ ಅದನ್ನ ಕಂಡೀಷನ್ ಹಾಕ್ಬೇಕು. ಯಾರು ರಮೇಶ್ ಕತ್ತಿ ಅವರು, ಅವರೊಂದು ಹತ್ತು ಹದಿನೈದು ಓಟ್ ಅದಾವ. ನಂತರ ಪ್ರಕಾಶ್ ಹುಕ್ಕೇರಿ ಅವರು ಒಂದು ಹತ್ತು ಹದಿನೈದು ಅದಾವ.
ಕೌಟಿಮಠ ಅವರು ಇದಾರ, ನಂತರ ಪ್ರಭಾಕರ್ ಕೋರಿ ಅವ್ರ, ಇವರೆಲ್ಲ ಕೂಡಿ ಅಲ್ಲಿ ತುಳಿಬೇಕು. ನೀವು ಲಿಂಗಾಯತ್ ಲಾಬಿಗೆ ಬರಲಿಲ್ಲ ಅಂತಂದ್ರೆ ಜೊಲ್ಲೆ ಹೇಳ್ಬೇಕು, ನಾವು ಉತ್ತಮ ಪಾಟೀಲ್ ಸಪೋರ್ಟ್ ಕೊಡ್ತೇವೆ ಅಂದಾಗ ನೇರವಾಗಿ ಬರ್ತಾರಲ್ಲ. ಮತ್ತೆ ಇಂಥವೆಲ್ಲ ತಂತ್ರಗಾರಿಕೆ ಇವತ್ತು ಸ್ವಲ್ಪ ಅಡ್ಕುತ್ನಲ್ಲಿ ಅಡಿಕೆ ಇಟ್ಟು ಇಡಬೇಕ. ಈ ಪರಿಸ್ಥಿತಿ ಹಂಗೆ ಇದೆ. ಹಿಂಗಾಗಿ ನಾವೇನೈತೆ ಎಲ್ಲಿಗೆ ಸೋಲು ಅಂತೇಳಿ ಹೇಳ್ತಾ ಇದ್ದೇವೆ. ಖಂಡಿತ ಇದು ಇನ್ನೊಂದು ಎರಡು ದಿವಸದಲ್ಲಿ ಎಲ್ಲ ವಾತಾವರಣ ಕ್ಲಿಯರ್ ಆಗುತ್ತೆ. ಈಗಾಗಲೇ ಕ್ಲಿಯರ್ ಇದೆ. ಅದು ಓವರ್ ಕಾನ್ಫಿಡೆನ್ಸ್ದಲ್ಲಿ ಬಾಲಚಂದ್ ಜಾರಕಿಹೊಳಿ ಹೋಗ್ತಾ ಇದ್ರೆ ಹೋಗಬಾರ್ದು ಅವರು. ಸತೀಶ್ ಜಾರಕಿಹೊಳಿ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಾ ಇದ್ರೆ ಹೋಗಬಾರ್ದು. ರಮೇಶ್ ಕತ್ತಿ ಅವರು ಈಗ ರಮೇಶ್ ಜಾರಕಿಹೊಳಿ ಅವ್ರನ್ನ ಈಗ ಬಿಟ್ಟಿದಾರ ಅವ್ರು ಫೀಲ್ಡಿಗೆ. ಹುಲಿ ಬಂದಿದೆ ಹೊರಗೆ, ಅದು ಎಷ್ಟು ಬೇಟೆ ಆಡ್ತೈತೆ ಅದು. ಅವರು ಸಿಮಿಟ್ ಟಾರ್ಗೆಟ್ ಐತೆ. ಉತ್ತಮ್ ಪಾಟೀಲ್ರು ಒಂದು, ನಂತರ ಶ್ರೀನಿವಾಸ್ ಪಾಟೀಲ್ ಕಾಗವಾಡ್ಕೊಂಡು, ನಂತರ ಅತನಿಗೆ ಒಂದು ರೈತ ಮುಖಂಡ್ರ, ಇವ್ರು ಮೂರು ಬಿಟ್ರೆ ಅವ್ರದ್ದು ಏನಿಲ್ಲ. ಉಳಿದ ಕಡೆ ಎಲ್ಲ ಸತೀಶ್ ಜಾರಕಿಹೊಳಿ ಇದ್ದಾರೆ ಐದಾರು ಕಡೆಗೆ. ಉಳಿದ ಕ್ಷೇತ್ರ ಎಲ್ಲ ಬಾಲಚಂದ್ ಜಾರಕಿಹೊಳಿ ಅವರು ರೊಕ್ಕ ಹಂಚೆ ಹಂಚತ್ತಾರ ಹಂಚೆ ಹಂಚತ್ತಾರ. ಮತ್ತೆ ಕಡಿಮೆ ಬಿದ್ರೆ ಅವರಿಪ್ಪ ಡಿ ಸಿ ಬ್ಯಾಂಕ್ ನಮ್ದಲ್ಲ, ನಿಮ್ಮ ಲಿಂಗಾಯತನ ಮಾಡ್ತೇವೆ ಅಂತ ಒಂದು ಗೇಮ್ ಆಡಿದಾರಲ್ಲ ಅವರು. ಅಲ್ಲಿ ಅನಸಾಬ್ ಜೊಲೆಗೆ ಹೇಳ್ಬಿಡ, ನೀನು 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 ಅಧ್ಯಕ್ಷನ ಬೇರೆ ಯಾರನ್ನು ಬರಬಿಡಂಗಿಲ್ಲ ಅಂತ. ಉಪಾಧ್ಯಕ್ಷನ ಲಿಂಗಾಯತನ ಮಾಡ್ತಾರೆ, ಯಾಕಂದ್ರೆ ಲಿಂಗಾಯತ ವಿರೋಧಿ ಆಗಬಾರಲ್ಲ. ನಾವೇ ಲಿಂಗಾಯತರ ವಿರೋಧಿ ಅಂತ ಅಂತಾರ ಅವರು. ನಾವೆಲ್ಲ ನಿಮ್ಗೂಡನೆ ಇದ್ದೇವೆ ಭಾಷೆನ. ಆದ್ರ ಜನರಲ್ ಕ್ಷೇತ್ರ ಐತ್ಲ, ಅರಬಾವಿ ಅಲ್ಲಿ ಅಲ್ಲಿ ಬಿಟ್ಟು ಕೊಟ್ರವ್ರು ಹೇಳೋದಷ್ಟೇ. ಗೋಕಾಕ ಜನರಲ್ ಕ್ಷೇತ್ರ ಇದೆ, ಅಲ್ಲಿ ಅಶೋಕ್ ಪೂಜಾರಿ ಬಿಟ್ಟು ಕೊಡ್ಬೇಕು, ಬಿಟ್ಟು ಕೊಟ್ರ ಇಲ್ಲ. ಇಲ್ಲಿ ಎಮ್ಕನ್ ಮಾಡಿಲ್ಲಿ ನಾನೇ ಎಲ್ಲ ನನ್ನಿಂದ ಎಲ್ಲ ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಆರಿಸ್ತಂದ್ರು, ಅಲ್ಲಿ ಜನರಲ್ ಎಂ ಪಿ, ಅಲ್ಲಿ ಯಾಕೆ ಇವ್ರು ಹೋಗ್ಬೇಕಾಗಿತ್ತು? ಅಲ್ಲಿ ಕವಟಿಮಠರಿಗೋ ಅಥವಾ ಪ್ರಭಾಕರ್ ಕೋರೆ ಅವ್ರಿಗೋ ಅಥವಾ ಲಕ್ಷ್ಮಣ್ ಸವದಿ ಅವ್ರಿಗೋ ಅಥವಾ ಉಮೇಶ ರಮೇಶ ಕತ್ತಿ ಅವರಿಗೋ ಹೇಳ್ಬೇಕಾಗಿತ್ತಲ್ಲ, ಹೇಳಲಿಲ್ಲ ಅವರು. ಹಿಂಗಾಗಿ ಇಲ್ಲೊಂದು ಮೈನಸ್ ಪಾಯಿಂಟ್ ಆಗಿದೆ. ಇಲ್ಲಿ ಅಂದ್ರೆ ರಾಹುಲ್ ಜಾರಕಿಹೊಳಿ ಮತ್ತಂದ್ರ ಅಂದ್ರೆ ಮುಗಿದೋತು. ಗೋಕಾಕದಲ್ಲಿ ಅಲ್ಲಿ ಸರ್ವೋತ್ತಮ್ ಜಾರಕಿಹೊಳಿ ತರ್ಬೇಕಂತ ಒಂದು ವಿಚಾರದಾಗಿದ್ದವರು ಎಲ್ಲ ನೋಡ್ಕೊಂಡು ಮಾಡೋರು. ಇವ್ರದ್ದೇನು ಕಡಿಮೆ ಬೆಳಕೈತಂದ್ರೆ ಇವು ಎರಡು ಸೀಟ್ ತರ ಅವರು. ಮತ್ತು ಬರೋಬ್ಬರ ಆಗಿತ್ತಂದ್ರೆ ಇವ್ರನ್ನ ಯಾರನ್ನೂ ತರಂಗಿಲ್ಲ. ಯಾಕಂದ್ರೆ ಬರೋಬ್ಬರ ನಡ್ಸ್ಕೊಂಡು ಹೋಗ್ತಾರ. ಮತ್ತೇನ ಕಣ್ಣು ಐತ್ಲ ಐದು ಸಾವಿರದ ಆರ್ನೂರು ಕೋಟಿ ಏನೈತ್ಲ ಅದನ್ನ ಡಮಾರ್ ಅನಿಸ್ತಾರ. ಮತ್ ನಾವೇನಿಲ್ಲ ಅಂತಾರೆ, ಯಾಕಂದ್ರೆ ಒಳಗೆ ಅವ್ರು ಇರಂಗಿಲ್ಲ. ಅವಾಗೇನ್ ಮಾಡೋರು ನೀವು? ಅದಕ್ಕೆ ಸದ್ಯಕ್ಕಂತೂ ಜಾರಕಿಹೊಳಿ ಸಹೋದರ ಗೆಲುವು ಖಚಿತ ನಿಶ್ಚಿತ ಅಂತ ಹೇಳ್ಬೋದು. ಗುಲಾಲ್ ಆರಿಸ್ಬೋದು ನೀವು. ಹಂಗೈತಿ ಪರಿಸ್ಥಿತಿ. ಯಾಕಂದ್ರೆ ಲಿಂಗಾಯತರಲ್ಲಿ ಒಂದಾಗ್ತಾರೆ. ಇವ್ರು ಪೆಟ್ಟಿಗೆ ತೆಗ್ದವ್ರು, ಪೆಟ್ಟಿಗೆ ಮುಚ್ಚಿಡೋರು, ಇವ್ರೆಲ್ಲಿ ಪೆಟ್ಟಿಗೆಯಿಂದ ಖರ್ಚು ಮಾಡ್ತಾರೆ? ಮಾಡಂಗಿಲ್ಲ. ಮತ್ತು ಕಾಮೆಂಟ್ ಮಾಡೋರು ಸ್ವಲ್ಪ ರೆಸ್ಪೆಕ್ಟೆಡ್ ವರ್ಡ್ ಕಾಮೆಂಟ್ ಮಾಡ್ರಿ. ಯಾಕಂದ್ರೆ ಒಮ್ಮೆ ಜಾರಕಿಹೊಳಿ ಪರವಾಗಿರ್ತೇವೆ, ಇನ್ನೊಮ್ಮೆ ಈ ಲಿಂಗಾಯತರ ಪರವಾಗಿದೆ ಅಂತ ಹೇಳಕ್ ಹೋಗ್ಬೇಡ್ರಿ. ನಾವು ಯಾರ ಪರವಾಗಿಲ್ಲ, ಇವ್ರ ಪರವಾಗಿಲ್ಲ, ಇವ್ರ ಪರವಾಗಿಲ್ಲ, ಇವ್ರ ಪರವಾಗಿದ್ದಾರೆ. ನೀವು ಕಾಮೆಂಟ್ ಮಾಡ್ತೀರಿ, ನಿಮ್ಮ ನೀವು ಕಾಮೆಂಟ್ ಮಾಡ್ತೀರಿ. ನಾವು ಕಾಮೆಂಟನ್ನು ಓದಂಗಿಲ್ಲ. ಯಾರೋ ಹೇಳಿದ್ರೆ ಹಿಂಗೆ ಮಾಡ್ತಾರೆ, ಆ ಮಾಡ್ಲಪ್ಪ ಅವರು ಹುಸ್ಸುಳಿ ಮಕ್ಳು ಅದಾರ. ಆ ಹುಸ್ಸುಳಿ ಮಕ್ಳು ಬೆನ್ನ ಯಾಕೆ ಹತ್ತದ್ ನಾವು? ಹುಚ್ಚರು ಹುಚ್ಚುಳಿ ಮಕ್ಳ ಅವರು.
ಅವ್ರಿಗೆ ಗೊತ್ತಿರಂಗಿಲ್ಲ, ಮೂವತ್ತೈದು ವರ್ಷ ಒಳಗಿರ್ತಾರ, ರಾಜಕಾರಣ ಗೊತ್ತಿರಂಗಿಲ್ಲ. ಪಟ್ಟ ದಡಾರ ಅಂತ ಒಂದು ಏನೋ ಬರೀತಾರ, ಅಜ್ಜ ಹಿಂಗೆ ಯಾಕೋ ನೀನು ಹಿಂಗೆ ಯಾಕೆ ಹೇಳಿದ್ಯೋ, ಹಿಂದೆ ಇವತ್ತು ಯಾಕಂತ. ಅಲ್ಪ ನೀನು ಹಂಗೆ ವಿಷಯ ಇವತ್ತು ಹಿಂಗೈತೆ, ನಿನಗೇನು ಗೊತ್ತಿದೆ ಬದ್ನಿಕಾಯಿ ರಾಜಕಾರಣ ಬದ್ನಿಕಾಯಿ ನಿನಗೇನು ಗೊತ್ತಿದೆ? ಕಾಮೆಂಟ್ ಮಾಡೋವನಿಗೆ ಇಡೀ ಹದಿನೆಂಟು ಕ್ಷೇತ್ರದ ಎಲ್ಲ ಅಭ್ಯಾಸ ಮಾಡ್ಕೊಂಡು ಕೂತಿರ್ತೇವೆ ನಾವು. ಯಾವ ಸಂದರ್ಭದಲ್ಲಿ ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು. ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಐತೆ, ಇಲ್ಲೇನು ಒಳಗೆ ನಾವು ಮಿಲಾಪಿ ಕುಸ್ತಿ ಹೇಳ್ಬಾರ್ದು. ನಾಳೆ ಎಲ್ಲ ಲಿಂಗಾಯತರು ಒಂದಾದ್ರಂದ್ರೆ, ಜೊಲ್ಲೆಗೆ ಬಿ ಜೆ ಪಿದವ್ರು ಪ್ರೆಷರ್ ಹಾಕಿ ಇರ್ತಂದ್ರ ಅಂದ್ರೆ, ಲಕ್ಷ್ಮಣ ಸವದಿ ಇನ್ನೊಂದು ಎರಡು ಇದಾವ, ಇನ್ನೊಂದು ಹೆಚ್ಚು ಮಾಡ್ಕೊಂಡು ಬಂದ್ರಂದ್ರೆ ಹೇಳಕ್ ಬರಂಗಿಲ್ಲ. ಆರ್ ಎಸ್ ಎಸ್ ಅವ್ರು ಎಂಟ್ರಿ ಆಗಿಬಿಟ್ರಂದ್ರೆ, ಮಲ್ಲಣ್ಣ ಯಾದವಾಡ ಆರಿಸಿ ಬಂದ್ರಂದ್ರೆ, ಇಲ್ಲಿ ಅರವಿಂದ್ ಪಾಟೀಲ್ ಕೆಡವಿ ಮತ್ತೊಬ್ರು ಹಲಿಗೆಕಾರ ಆರಿಸಿ ಬಂದ್ರಂದ್ರೆ ಹೇಳಕ್ ಬರಂಗಿಲ್ಲ. ಅಲ್ಲಿ ವಿಕ್ರಮ ಇನಾಮದಾರ ಕಿತ್ತೂರು ಕಾಲಿ ನಿಂತು ನಾವು ನಾವು ಒಂದ್ ಕೈ ಹೊಡಿತೀವಿ ಅಂತಂದು ಶಡ್ ಹೊಡಿತೀವಿ ಅಂತಂದ್ರೆ ಎಲ್ಲ ಕೂಡಿ ಮತ್ತೆ ಹತ್ತಾಗ್ತಾವ, ಒಂಬತ್ತು ಆಗಂಗಿಲ್ಲ, ಹತ್ತಾಗ್ತಾವ ಲಿಂಗಾಯತರ ಹಂಗೆ ಕೂಡ್ರೆ. ಈಗ ಹಂಗಿಲ್ಲ. ಹೆಂಗ ಲಕ್ಷ್ಮಣ ಸವದಿ ಅವರು ಒಂದೇ ಓಟದಲ್ಲಿ ಸೋತ್ರ ಅವ್ರು, ಇವ್ರಿಗೆ ಎಂಟು ಬಿದ್ದು, ನಂತರ ರಮೇಶ್ ಕತ್ತಿಗೆ ಒಂಬತ್ತು ಬಿದ್ದು. ಮತ್ತು ರಮೇಶ್ ಕತ್ತಿನ ಆರಿಸ್ತಿರ್ಬೇಕಾದ್ರೆ ಜಾರಕಿಹೊಳಿ ಸೋದರ ನಾವು ಭಾಳ ಬೆಂಬಲ ಕೊಟ್ಟೇವೆ ಅಂತ ಹೇಳ್ತಾರ. ಅವ್ರಿಗೆ ಅವ್ರಿಗೆ ಉಪಕಾರ ಮಾಡಿದಾರ, ಹೇಳಿದಾರ ಅವ್ರು, ನಾವೇನು ಮಾಡಿದ್ರು ನಾವು ಉಪಕಾರ ತೀರಿಸಿದಂತ. ಯಾವಾಗ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಒಂದು ಎರಡ್ನೂರು ಕೋಟಿ ಕೊಡ ಅಂತ ಬಂದ್ರು, ಅವಾಗಿಲ್ಲ ಅಂತಂದ್ರು ರಮೇಶ್ ಕತ್ತಿ. ಆವಾಗ ಜಗಳ ಚಾಲು ಆಗಿತ್ತದು. ಇವ್ರು ಹೂ ಅಂದಿದ್ರೆ ಮುಗಿತತ್ತು, ಎರಡು ಸು ಇಳಿಸಲು ಆಗ್ತಿದ್ರು ಕೆಳಗೆ. ನಂತರ ಬರೋಬ್ಬರಿ ಇಳಿಸಿರು, ಎಂಬತ್ತು ಕೋಟಿ ತಕೊಂಡ್ರು. ಕೊಲ್ಲಾಪುರದ ಡಿ ಸಿ ಬ್ಯಾಂಕ್ದ ಒಂದು ಎಂಬತ್ತು ಕೋಟಿ ತಕೊಂಡು ಎಲ್ಲಿ ಎಷ್ಟೆಷ್ಟು ತಕೊಂಡಾರ ನಿಮ್ಗೆ ಗೊತ್ತೈತೆ. ಎಲ್ಲ ಹಾಳು ಮಾಡಿದಾರೆ ಅವರು. ಜಾರಕಿಹೊಳಿ ಸೋದರ ಕಂಪ್ಲೀಟ್ ಹಾಳು ಮಾಡಿದಾರೆ. ಆದ್ರೆ ಈ ಚುನಾವಣೆಯಲ್ಲಿ ಅವ್ರು ಗೆಲ್ತಾರ ಅಂತ ಹೇಳತ್ತೀವಿ. ಯಾಕಂದ್ರೆ ರೊಕ್ಕ ಕೆಲಸ ಮಾಡ್ತೈತಿ, ಸ್ವಾಭಿಮಾನ ಕೆಲಸ ಮಾಡಂಗಿಲ್ಲ. ಮತ್ತು ಲಿಂಗಾಯತರೆಲ್ಲ ನಾ ಗೌಡ ನಾ ಕುಲಕರ್ಣಿ ಅಂತೇಳಿ ಅವರು ಎದಿ ಶೆಟ್ಸಿ ಅಡ್ಡಾಡೋರು. ಒಬ್ಬರ ಮುಖ ಒಬ್ರು ನೋಡುವಂಥ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಎಲ್ಲಾರು ಕೋಟ್ಯಾಧೀಶರ, ನೀನೇನು ನನಗೆ ಹೇಳ್ತೀನಿ, ನೀ ಏನು ನನಗೆ ಹೇಳ್ತೀನಿ ಅಂತ ಬರೋಬ್ಬರ ನಿಮ್ಗೆ ಹೇಳ್ತಾರ ಅವ್ರ. ಮತ್ತೊಂದು ನಾಳೆ ಸ್ವರಸಿಕರ ಸುದ್ದಿ ಐತೆ ಅದು. ಎಷ್ಟು ಲಿಂಗಾಯತರು ಈ ಕಡೆ ಬರ್ತಾರ, ಎಷ್ಟು ಜೆ ಕಂಪ್ನಿಯಿಂದ ಹೊಡೆದು ಈ ಕಡೆ ಬರ್ತಾರ, ಅದು ಗೊತ್ತೈತಿ. ಈಗ ಬೇಡ, ಯಾಕಂದ್ರೆ ಇಂಟ್ರೆಸ್ಟಿಂಗ್ ಆಗ್ಬೇಕಲ್ಲ. ಎಲ್ಲ ಒಮ್ಮೆ ಹೇಳಂದ್ರೆ ಹೆಂಗಾಗೋದು ಗೊತ್ತಿದೆ. ಯಾಕಂದ್ರೆ ದಾಟಬೇಕಲ್ಲ ಇನ್ನ ಹನ್ನೆರಡು ತಾರೀಕು ತನಕ, ಹದಿಮೂರು ತಾರೀಕು ತನಕ ನೀವೇನ್ ನೋಡ್ತೀರಿ. ಹದಿಮೂರು ತಾರೀಕಿಂದ ಮಿಲಾದ್ ಕುಸ್ತಿ ಭಾಳ ಬೇರೆ ಇದೆ. ಯಾಕಂದ್ರೆ ಹದಿಮೂರು ತಾರೀಕು ಓಪನ್ ಆಗ್ತೈತೆ ಅದು. ಎಷ್ಟು ಮಂದಿ ನಿಂತರು, ಎಷ್ಟು ಎಲ್ಲಿದಾರ, ಯಾರು ಎಷ್ಟು ಕಿಡ್ನಾಪ್ ಮಾಡ್ತಾರ ಅನ್ನೋದು ಗೊತ್ತಾಗ್ತೈತಿ. ಹದಿಮೂರು ತಾರೀಕಿಂದ ಒಂದು ಹದಿನೆಂಟು ತಾರೀಕು ತನಕ ಅದೆಲ್ಲ ನಾಟಕ ನಡೆಯೋದನ್ನ. ಅದು ಡೈರೆಕ್ಟ್ ನಾ ವೋಟಿಂಗ್ಗೂ ಬರ್ತಾರ, ಎಮ್ ಎಲ್ ಎ ಪವರ್ ಇದ್ದವ್ರ ಗತ್ಲೆ ಬರ್ತಾರ, ಬಂದೋಬಸ್ತಲ್ಲಿ ಬರ್ತಾರ, ಅವೆಲ್ಲ ನಡೆಯವ ನಾವು. ಯಾಕಂದ್ರೆ ದುಡ್ಡು ಕೊಟ್ಟಿರ್ತಾರ ಅಂದ್ಕೊಳ್ಳಿ, ಅವ್ರು ಬಂದೋಬಸ್ತನ ಇಡವ್ರಲ್ಲ. ಮತ್ತೆ ಕಮ್ಮಿತ್ ಕಮ್ಮಿ ಒಂದು ನೂರು ಕೋಟಿ ವ್ಯವಹಾರ ಆಗೋದೈತಿ ಅದು, ಕೊಡೋದು ತಗೋದು. ಅಂತತ್ರಾಗ ರಮೇಶ ಕತ್ತಿಯಲ್ಲಿ ಎಲ್ಲಿ ದಾಟ್ತಾರ?
ಇವ್ರು ಒಮ್ಮೆ ಊಟ ಕೊಟ್ಟ ಹತ್ತು ಊಟ ಕೊಟ್ಟಿದ ಅಂತ ಹೇಳುವಂಥ ಮನುಷ್ಯ ಇವ. ಹಂಗೆ ಆಗಂಗಿಲ್ಲ. ಆದ್ರೂ ಕೂಡ ಒಂದು ಒಳಗೆ ಪ್ರಯತ್ನ ನಡೆದೈತಿ, ಹುಕ್ಕೇರಿಗತ್ಲೆ ಮಾಡ್ರೆ ಹೆಂಗಪ್ಪ ಅಂತ. ಹುಕ್ಕೇರಿ ಕರೆಂಟ್ ಶಾಕ್ ಇಲ್ಲಿ ಕೊಡ್ ನಾನಂತ. ಆದ್ರೆ ಇಷ್ಟು ಕರೆಂಟ್ ಶಾಕ ಇಲ್ಲಿ ಕೊಡಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಫ್ಯೂಸ್ ಎಲ್ಲ ಜಾರಕಿಹೊಳಿ ಸೌದ್ರ ಕಡೆ ಇದಾವ. ಫ್ಯೂಸ ಇಟ್ಕೊಂಡ ದೊಡ್ಡ ಐದುನೂರ ಐವತ್ತು ವೋಲ್ಟೇಜ್ ಫ್ಯೂಸನ ಅವ್ರ ಕಡೆ ಅದಾವ. ನೀವೆಲ್ಲಿ ನೀವು ಹಾಕ್ ಹಾಕೋರು ಹುಕ್ಕೇರಿ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿದ ಫ್ಯೂಸ್ ಹಾಕೋರು, ಫ್ಯೂಸ್ ಹಾರಿಸ್ತಾರೆ ಅವರು, ತಮ್ಮ ಫ್ಯೂಸ್ ಹಾಕ್ತಾರೆ. ನಮಸ್ಕಾರ.